ಘರ್ಕುಲ್ ಮಸಾಲ, ರುಚಿ ಮತ್ತು ಸ್ವಾದಿಷ್ಟದ ಪ್ರೀತಿಯ ಸಂಗಮ.
ವಕ್ಫ್ ವಿರುದ್ಧದ ಹೋರಾಟದಲ್ಲಿ ಬಸವಣ್ಣ ಹೊಳೆಗೆ ಹಾರಿದ್ರು ಎಂದ ಯತ್ನಾಳ್. ಉತ್ತರ ಕರ್ನಾಟಕದ ಹುಲಿ ಹೇಳಿಕೆ ವಿರುದ್ಧ ಕಾಂಗ್ರೆಸ್ ಬಿಜೆಪಿ ನಿಗಿನಿಗಿ. ವರಿಷ್ಠರಿಗೆ ಎಲ್ಲಾ ಹೇಳಿದ್ದೇನೆಂದ ವಿಜಯೇಂದ್ರ. ಗುಂಡು ಹಾಕಿದ್ರೂ ಪ್ರಾಣ ಹೋದ್ರೂ ಹೋರಾಟ ಬಿಡಲ್ಲ ಅಂತ ಯತ್ನಾಳ್. ಇದೆಲ್ಲವನ್ನ ನೋಡೋಣ ಯತ್ನಾಳ್ ಕಿಡಿ ನ್ಯೂಸ್ ಟಾಪ್ 9 ಅಲ್ಲಿ.
ವಕ್ಫ್ ವಿರುದ್ಧ ಹೋರಾಟಕ್ಕೆ ಜಿಗಿದಿರೋ ಬಸನಗೌಡ ಯತ್ನಾಳ್ ನೂರಾರು ಜನ ಸೇರಿದ್ದ ಸಮಾವೇಶದಲ್ಲಿ ಬಸವಣ್ಣನ ಸಾವಿನ ವಿಚಾರ ಎಳೆದು ತಂದು ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ರು. ಈ ಮಾತು ಬಿಸಿ ಬಿಸಿಯಾಗಿರೋ ಹೊತ್ತಲ್ಲೇ ಬಾಗಲಕೋಟೆಯಲ್ಲಿ ಒಂದು ಜಾತಿ ಅವಮಾನಿಸುವ ಪದವನ್ನ ಯತ್ನಾಳ್ ಬಳಸಿದ್ದಾರೆ. ಇದು ಕೂಡ ಮತ್ತೊಂದು ವಿವಾದಕ್ಕೆ ಕಾರಣವಾಗಿದೆ.
ಮಂತ್ರಾಲಯ ರಾಯರ ಮಠನೇ ಇವತ್ತು. ಅವ ಯಾವನೋ ಮಗ ನಮ್ಮ ಯಾವ ನಿಜಾಮ್ ಇದ್ದ ಅಲ್ಲಿ ಹಜಾಮ್ ಇದ್ದ ಅಲ್ಲಿ ಅದ್ರಾಗ ಎಲ್ಲಿ ನಿಜಾಮ್ ಅಲ್ರಿ, ಹೈದರಾಬಾದ್ ನಿಜಾಮ್ ಅಲ್ರಿ, ಅವ ನವಾಬ. ಅವ ದಾನ ಕೊಟ್ಟವನಂತ ಅವ ಸೇಮ್ ಇಬ್ರಾಹಿಂ ಹೇಳ್ತಾನ.
ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೊತ್ತಿಸಿರುವ ಕಿಡಿಗೆ ಪ್ರಿಯಾಂಕ್ ಖರ್ಗೆ, ಚಲುವರಾಯಸ್ವಾಮಿ ಆಕ್ರೋಶ ಹೊರಹಾಕಿದ್ದಾರೆ. ಈ ಮಾತಿಗೆ ಬಿಜೆಪಿ ಶಾಸಕ ಯತ್ನಾಳ್ ಎಳೆತಂದಿದ್ದು ಅಂಬೇಡ್ಕರ್ ಅವರನ್ನ.
ಯತ್ನಾಳ್ ಅವರು ಬಸವಣ್ಣನವರು ಹೇಳಿ ಅಂತ ಹೇಳ್ತಾರೆ, ಅಂದರೂ ಸುಮ್ಮನಿರ್ತಾರೆ. ಇದು ಸ್ವಲ್ಪ ದಯವಿಟ್ಟು ಗಮನಿಸಿ. ಸಂವಿಧಾನದಲ್ಲಿ ಯಾರ ಆಶಯಗಳಿರೋದು? ಬುದ್ಧನ ಆಶಯ, ಬಸವನ ಆಶಯ, ಸಮಬಾಳು ಸಮಪಾಲು.
ಪ್ರಿಯಾಂಕ ಖರ್ಗೆ ಮಾತಾಡ್ತಾರೆ, ಬಸವಣ್ಣ ಯತ್ನಾಳ್ ಹಿಂಗೆ ಮಾತಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳ್ಯಾರ, ಕಾಂಗ್ರೆಸ್ ಅನ್ನೋದು ಉರಿತಿರುವ ಮನೆ. ನಾನು ದಲಿತ ಸಮುದಾಯ ಕೇಳ್ತೀನಿ, ಯಾರು ಕಾಂಗ್ರೆಸ್ನಲ್ಲಿ ಇರಬಾರ್ದು ಅಂತ ಅಂಬೇಡ್ಕರ್ ಹೇಳ್ಯಾರ. ಕಂಡ್ರೆ ಮೊದಲು ಇದು ಖರ್ಗೆ ಮೊದಲು ಅದನ್ನು ಆತ್ಮಾವಲೋಕನ ಮಾಡ್ಕೊಳ್ತಾರೆ.
ಅವರು ಮಾತನಾಡೋನಾಗ ಬಸವಣ್ಣವ್ರಿಗೆ ಹೋಲ್ಸೋದು, ಬಸವಣ್ಣವ್ರ ಅಂದ್ರೆ ಹೇಡಿ ಅಂತ ಅನ್ನೋ ರೀತಿಲಿ ಹೇಳೋರು. ನದಿಗೆ ಹಾರಿದ್ರು ಅಂದ್ರೆ ಏನ್ ಅರ್ಥ? ಬಸವಣ್ಣವ್ರ ಬಗ್ಗೆ ಹಂಗೆಲ್ಲ ಲಘುವಾಗಿ ಅವ್ರು ಮಾತನಾಡೋದು ತಪ್ಪು.
ಯತ್ನಾಳ್ ಆಡಿರೋ ಮಾತಿಗೆ ಮಾತೆ ಗಂಗಾದೇವಿ ಕಿಡಿಕಾರಿದ್ದಾರೆ. ಬಸವಣ್ಣನವರು ಲಿಂಗೈಕ್ಯರಾದವರು ಅಂತ ಹೇಳಿದ್ದಾರೆ. ಮಾತೆ ಗಂಗಾದೇವಿ ಬಸವ ಧರ್ಮಪೀಠದ ಪೀಠಾಧ್ಯಕ್ಷೆ.
ನಿಜಕ್ಕೂ ನಮಗೆ ಆಘಾತವನ್ನು ತಂದಿದೆ. ಯಾಕೆಂದ್ರೆ ಈ ಹೇಳಿಕೆ ಶುದ್ಧ ತಪ್ಪು. ಯಾಕೆ ತಪ್ಪು ಅಂದ್ರೆ, ಗುರು ಬಸವಣ್ಣನವರು ಅವರು ಲಿಂಗ ಪೂಜೆ ಮಾಡ್ತಾ ಲಿಂಗೈಕ್ಯರಾಗಿದ್ದಾರೆ ಎನ್ನುವುದನ್ನ ವಚನಗಳಿದಾವೆ.
ಬಸವಣ್ಣನವರ ಸಾವಿನ ವಿಚಾರ ಎಳೆತಂದು ದೊಡ್ಡ ವಿವಾದವನ್ನೇ ಹೊತ್ತಿಸಿರೋ ಯತ್ನಾಳ್ ತಮ್ಮ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ವಿರೋಧ ವ್ಯಕ್ತಪಡಿಸುತ್ತಿರೋರಿಗೆ ಟಾಂಗ್ ಕೊಟ್ಟಿದ್ದಾರೆ.
ಇವರು ಬಸವಣ್ಣವ್ರಿಗೆ ಏನಾರು ಮಾಡ್ಯಾರ ಅನ್ರಿ? ಇವರೆಲ್ಲ ವಿಭೂತಿ ಹಚ್ಕೊಂಡು ಅಡ್ಡಾಡೋರೆಲ್ಲ ವೀರಶೈವ ಮಹಾಸಭಾದಾಗ ಏನು ಮಾಡ್ಯಾರ ಹೇಳ್ರಿ? ಮೊದಲಲ್ಲಿ ಬಸವಣ್ಣವ್ರ ಶಿವಾನುಭವ ಮಂಟಪ ಏನೈತಲ್ಲ ಪೀರ್ ಭಾಷೆ ಅಂದು ಹೋರಾಟ ಮಾಡತ್ ಹೇಳ್ರಿ ಅವ್ರಿಗೆ. ಆ ಪೀಠದವ್ರಿಗೆ ಏನು ನೈತಿಕತೆ ಹಕ್ಕೈತ್ರಿ? ಬಸವಣ್ಣನ ನೀವು ಇದು ಹೆಂಗೆ ತಿದ್ದಿದ್ರಿ?
Kudala Sangama Deva ಇದನ್ನು ತೆಗೆದು ಮಾಡಿದ್ರಲ್ಲ, ಇದು ದೊಡ್ಡ ಅಪರಾಧ ಇಲ್ಲದು. ಬಸವಣ್ಣವ್ರು ಮಾಡಿದ ಅಪರಾಧ ಇಲ್ಲ. ಆ್ಯಸ್ it is ಏನು ಬಸವಣ್ಣವ್ರು ಹೇಳಿದ್ದು ಅದನ್ನೇ ಹೇಳ್ಬೇಕು. ನೋಡ್ರಿ, ಇವರಿಂದ ಏನಾಗೋದಿಲ್ಲ. ಬಿಜಾಪುರ್ನಾಗ ಬಸವಣ್ಣವ್ರ ಮೂರ್ತಿ ನಾವೇ ಮೇಂಟೆನೆನ್ಸ್ ಮಾಡ್ತೀವಿ. ಇವ್ರು ಯಾರ್ಯಾರಿಗೂ ನೈತಿಕತೆ ಇಲ್ಲ. ಇವರೆಲ್ಲ ಬಸವಣ್ಣ ಬಗ್ಗೆ ಮಾತಾಡ. ಬಸವಣ್ಣ ನಮ್ಮ ಅದಾನ. ಇವ್ರೇನು ವೀರಶೈವ ಮಹಾಸಭಾದ್ರಿ ಅಂದ್ರೆ ಲಿಂಗಾಯತನ ಒಪ್ಪು ಲಿಂಗಾಯತ ಬರ್ದಿದ್ರೇನ್ರಿ? ವೀರಶೈವ ಅಖಿಲ ಭಾರತ ವೀರಶೈವ ಮಹಾಸಭಾನೇ ಐತಿ, ಲಿಂಗಾಯತಲ್ಲೇ ಐತಿ. ಅವ್ರು ಬಸವಣ್ಣನ ವಿಚಾರದಾರೆ ಅಲ್ಲ, ವೀರಶೈವ ಮಹಾಸಭಾದವ್ರು. ಅವ್ರು ಮಾತಾಡಲಿಕ್ಕೆ ನೈತಿಕ ಹಕ್ಕೇ ಇಲ್ಲ. ಉಳ್ಕಿದವ್ರಿಗೆ ಅಂಜದಂಗೆ ಅಂಜು ಮಗ ಅಲ್ಲ. ಎಲ್ಲ ಕ್ಷಮಾ ಬಿಡ್ತೀನಿ, ವಿಷಾದವೇನೂ ಇಲ್ಲ. ಸತ್ಯ ಏನೈತಿ ಬಿಜಾಪುರ ಬಾಗಲಕೋಟೆ ಜಿಲ್ಲೆದವ್ರಿಗೆ ಗುರ್ತೈತಿ. ಬಸವಣ್ಣವ್ರ ಕೊನೆ ಏನಾಗಿತ್ತು ನಮಗೆ ಗುರ್ತೈತಿ. ಯಾಕಂದ್ರೆ ಸಾವಿರಾರು ವರ್ಷ ನಮ್ಮ ಹಿರಿಯರು ಹೇಳ್ಕೊತ ಬಂದಾರ, ಹಿಂಗಾಯ್ತು ಬಸವಣ್ಣಂದ. ಈಗೇನು ಗುರ್ತದ ಸುಮ್ಮ ಒಂದು ಬುಕ್ಕ ಬರೀದು.
ರಾಜ್ಯ ಬಿಜೆಪಿಗೆ ಯತ್ನಾಳ್ ಒಂದು ರೀತಿ ಮಗ್ಗಲು ಮುಳ್ಳಾಗಿದ್ದಾರೆ. ತಂದೆ ಬಿಎಸ್ವೈ ಹಾಗೂ ಕುಟುಂಬದ ವಿರುದ್ಧ ಕಿಡಿಕಾರ್ತಿರೋ ಯತ್ನಾಳ್ಗೆ ವಿಜಯೇಂದ್ರ ಟಾಂಗ್ ಕೊಟ್ಟಿದ್ದಾರೆ. ಎಲ್ಲದರ ಬಗ್ಗೆ ಯಾರ ಗಮನಕ್ಕೆ ತರಬೇಕೋ ಎಲ್ಲ ತಂದಿದ್ದೇನೆ. ಬಿಎಸ್ವೈ ಟೀಕಿಸಿದ್ರೆ ಪ್ರಚಾರ ಸಿಗುತ್ತೆ ಅಂದುಕೊಂಡ್ರೆ ಭ್ರಮೆ. ಮುಂದಿನ ದಿನಗಳಲ್ಲಿ ಅದಕ್ಕೆ ಸರಿಯಾದ ಉತ್ತರ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಒಂದಿನ ಸರಿ, ಎರಡು ದಿನ ಸರಿ, ದಿನ ಬೆಳಗಾದ್ರೂ ಕೂಡ ಯಡಿಯೂರಪ್ಪನ ಟೀಕೆ ಮಾಡ್ತಕ್ಕಂಥದ್ದು, ರಾಜ್ಯದ ಅಧ್ಯಕ್ಷರ ಬಗ್ಗೆ ಟೀಕೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು, ಕಾರ್ಯಕರ್ತರಂತೂ ಸಾಕಷ್ಟು ಬೇಸತ್ತಿದ್ದಾರೆ. ಎಲ್ಲ ಒಂದು ಕಡೆ ಎಲ್ಲದಕ್ಕೂ ಕೂಡ ಇತಿಶ್ರೀ ಹಾಡಬೇಕು ಅನ್ನುವ ಅಪೇಕ್ಷೆ ಕಾರ್ಯಕರ್ತರದ್ದು ಕೂಡ ಇದೆ. ಯಾರ ಗಮನಕ್ಕೆ ತರಬೇಕು ಅದು ತಂದಿದ್ದೇನೆ.
ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಬಂದಿರೋ ವಿಜಯೇಂದ್ರ ಯತ್ನಾಳ್ಗೆ ಮತ್ತು ಟೀಮ್ಗೆ ಟಕ್ಕರ್ ಕೊಟ್ಟಿದ್ದಾರೆ. ನಿತ್ಯ ನಮ್ಮ ಬಗ್ಗೆ ಮಾತನಾಡಿದ್ರೆ ಅಧ್ಯಕ್ಷರ ಬದಲಾವಣೆ ಆಗುತ್ತೆ ಅನ್ನೋ ಭ್ರಮೆಯಲ್ಲಿದ್ದಾರೆ. ಅವರ ಆಸೆ ಈಡೇರುವುದಿಲ್ಲ. ಹೇಳಿಕೆ ನೀಡುವವರ ಬಾಯಿ ಮುಚ್ಚಿಸುವ ಶಕ್ತಿ ಕಾರ್ಯಕರ್ತರಿಗಿದೆ. ಪಕ್ಷದ ಹೈಕಮಾಂಡ್ ಸಹ ಇದೆಲ್ಲವನ್ನ ಗಮನಿಸ್ತಿದೆ ಅಂತ ವಿಜಯೇಂದ್ರ ಹೇಳಿದ್ದಾರೆ.
ದಿನ ಬೆಳಗಾದ್ರೂ ನನ್ನ ಬಗ್ಗೆ, ಯಡಿಯೂರಪ್ಪನವ್ರ ಬಗ್ಗೆ ಮಾತನಾಡೋದ್ರಿಂದ ಏನಾದರೂ ವಿಜೇಂದ್ರನ ಅಧ್ಯಕ್ಷ ಸ್ಥಾನದಿಂದ ಬದಲಾವಣೆ ಮಾಡ್ತಾರೆ ಅನ್ನೋ ಭ್ರಮೆನಲ್ಲಿದ್ದರೆ ಖಂಡಿತ ಕೂಡ ಅದು ಅವ್ರ ಆಸೆ ಈಡೇರೋದಿಲ್ಲ.
ಯತ್ನಾಳ್ರ ಇತ್ತೀಚಿನ ಹೇಳಿಕೆ ಗಮನಿಸಿದ್ರೆ ವಿಷಾದ ಅನಿಸುತ್ತೆ ಅಂತ ಶಿವಮೊಗ್ಗದಲ್ಲಿ ಶಾಸಕ ಆರಗ ಜ್ಞಾನೇಂದ್ರ ಹೇಳಿದ್ದಾರೆ. ಅಸಮಾಧಾನವಿದ್ರೆ ಪಕ್ಷದೊಳಗೆ ಕುಳಿತು ಬಗೆಹರಿಸಿಕೊಳ್ಳಲಿ. ರಾಜ್ಯ ಬಿಜೆಪಿ ಅಧ್ಯಕ್ಷರು ಮತ್ತು ಬಿಎಸ್ವೈ ಬಗ್ಗೆ ಲಘುವಾಗಿ ಮಾತನಾಡ್ತಾರೆ. ಲಘುವಾಗಿ ಮಾತನಾಡೋದು ಒಪ್ಪುವಂತಹ ವಿಷಯವಲ್ಲ. ವಿಜಯೇಂದ್ರರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದು ಹೈಕಮಾಂಡ್. ಬೇಸರ ಇದ್ರೆ ಹೇಳಬೇಕು, ಮಿತಿಮೀರಿ ಮಾತನಾಡಬಾರದು ಅಂತ ಯತ್ನಾಳ್ಗೆ ಟಾಂಗ್ ಕೊಟ್ಟಿದ್ದಾರೆ.
ಯಾಕಂದರೆ ಹಣವೇ ಇಲ್ಲ. ಹಾಗಾಗಿ ಈ ಸಮಾವೇಶಗಳನ್ನು ಮಾಡಿ ಮೀಡಿಯಾದಲ್ಲಿ ಬಂದು ಪ್ರಚಾರ ತಗೊಂಡು ಜನ.
ಬಿವೈ ವಿಜಯೇಂದ್ರ ಬೆಂಬಲಿಸಿ ದಾವಣಗೆರೆಯಲ್ಲಿ ಸಭೆಗೆ ಸಜ್ಜಾಗಿರೋದಕ್ಕೆ ಯತ್ನಾಳ್ ವ್ಯಂಗ್ಯವಾಡಿದ್ದಾರೆ. ಅವರಪ್ಪ ಸಿಎಂ ಆಗಿದ್ದಾಗ 8ರಿಂದ 10 ಸಾವಿರ ಕೋಟಿ ಮಾಡಿದ್ದಾರೆ. ಹೀಗಾಗಿ ಸಭೆಯನ್ನು ಮಾಡ್ತಾರೆ. ನಾನೇನು ಮಾಡಲಯ್ಯ ಬಡವನಯ್ಯ, ಎನ್ನ ಕಾಲೆ ಏನೇನೋ ಹೇಳಿದ್ದಾರಲ್ಲ ಬಸವಣ್ಣನವರು ಅಂತ ಬಾಗಲಕೋಟೆ ಜಿಲ್ಲೆ ಬನಹಟ್ಟಿಯಲ್ಲಿ ಶಾಸಕ ಯತ್ನಾಳ್ ಹೇಳಿದ್ದಾರೆ.
ನೀವು ಎಷ್ಟೇ ಕೇಸ್ ಹಾಕಿದ್ರೂ ನಾವು ಅಂಜುವ ಮಕ್ಕಳಲ್ಲ ಅಂತ ಬಾಗಲಕೋಟೆ ಜಿಲ್ಲೆ ತೇರದಾಳದಲ್ಲಿ ಯತ್ನಾಳ್ ಹೇಳಿದ್ರು. ಗುಂಡು ಹಾಕಿದ್ರು, ಪ್ರಾಣ ಹೋದ್ರೂ ಹೋರಾಟ ಕೈಬಿಡಲ್ಲ. ಸನಾತನ ಧರ್ಮ ರಕ್ಷಣೆಗಾಗಿ ನಾವು ಪ್ರಾಣ ಕೊಡಲು ಸಿದ್ಧ. ಬಾಂಗ್ಲಾದಲ್ಲಿ ಹಿಂದೂ ನೌಕರರ ರಾಜೀನಾಮೆ ಪಡೀತಿದ್ದಾರೆ. ರಾಜರು ಇಲ್ಲದಿದ್ರೆ ನಾವೆಲ್ಲ ಸುನ್ನತ್ ಮಾಡ್ಕೋಬೇಕಿತ್ತು. ನಾನು ಓಡಿ ಹೋಗುವ ಮಗನಲ್ಲ. ನಾನು ಹೋಗುವಾಗ 4 ಜನರನ್ನ ತಗೊಂಡೇ ಹೋಗ್ತೇನೆ ಅಂತ ಅಬ್ಬರಿಸಿದ್ದಾರೆ.